ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ಹದಿನೈದು ಅಂಕದ ಪ್ರಶ್ನೆಗಳಿಗೆ ಎಷ್ಟು ಪುಟದಷ್ಟು ಉತ್ತರಗಳನ್ನು ಬರೀಬೇಕು ಎನ್ನುವುದರ ಬಗ್ಗೆ ನಾವು ತಿಳ್ಕೊಳ್ಳುವ. ತುಂಬಾ ರಿಕ್ವೆಸ್ಟೆಡ್ ಆಗಿರುವಂತಹ ವಿಡಿಯೋ, ತುಂಬಾ ಜನ ಕೇಳ್ತಾ ಇದ್ರಿ ಎಷ್ಟು ಪುಟದಷ್ಟು ಬರೀಬೇಕು, ಹೇಗೆ ಬರೀಬೇಕು, ಪರೀಕ್ಷೆಗೆ ಉತ್ತರವನ್ನು ಹೇಗೆ ಬರೀಬೇಕು ಅಂತ. ಇಲ್ಲಿ ನಾನು ಅಂತಿಮ ಬಿ ಎ ವಿದ್ಯಾರ್ಥಿಗಳ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡಿದ್ದೇನೆ. ರಾಜ್ಯಶಾಸ್ತ್ರ ಪ್ರಶ್ನೆ ಪತ್ರಿಕೆ, ಯಾವುದೇ ಪ್ರಶ್ನೆ ಪತ್ರಿಕೆ ಆದರೂ ಕೂಡ ಇದೇ ರೀತಿಯಲ್ಲಿರುವಂಥದ್ದು. ಸ್ವಲ್ಪ ಕಂಪ್ಯೂಟರ್ನಲ್ಲಿ ಸ್ವಲ್ಪ ಬದಲಾವಣೆಗಳು, ಹಾಗೆಯೇ ಸಂವಿಧಾನದಲ್ಲೂ ಕೂಡ ಸ್ವಲ್ಪ ಬದಲಾವಣೆಗಳ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಆದರೆ ನಿಮ್ಮ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ವಿಭಾಗ ಎ, ವಿಭಾಗ ಬಿ, ವಿಭಾಗ ಸಿ ಹಾಗೇ ಇರುವಂಥದ್ದು. ಇನ್ನು ಕನ್ನಡದಲ್ಲಿ ನಾವು ನೋಡಿದರೆ ಅರ್ಥಗಳು ಕೊಡ್ತಾರೆ, ಸಂದರ್ಭಗಳನ್ನು ಕೊಡುವಂಥದ್ದು. ಇದರಲ್ಲಿ ನಾವು ಐದು ಅಂಕದ ಪ್ರಶ್ನೆ, ವಿಭಾಗ ಎಯಲ್ಲಿ ಐದು ಅಂಕದ ಪ್ರಶ್ನೆಗಳನ್ನು ಕೊಡುವಂಥದ್ದು. ಇಲ್ಲಿ ನೀವು ನೋಡಿರ್ಬೋದು ಐದು ಅಂಕದ ಪ್ರಶ್ನೆ. ವಿಭಾಗ ಬಿಯಲ್ಲಿ ಯಾವಾಗಲೂ ಹತ್ತು ಅಂಕದ ಪ್ರಶ್ನೆಗಳನ್ನು ಕೊಡುವಂಥದ್ದು. ಹಾಗೆ ವಿಭಾಗ ಸಿಯಲ್ಲಿ ಹದಿನೈದು ಅಂಕದ ಪ್ರಶ್ನೆಗಳನ್ನು ಕೊಡುವಂಥದ್ದು. ಇವಾಗ ನಾವು ಮೊದಲಿಗೆ ಬರಿಬೇಕಾಗಿರುವಂಥದ್ದು ವಿಭಾಗ ಎ. ಇನ್ನು ತುಂಬ ಜನರಲ್ಲಿ ಪ್ರಶ್ನೆ, ನಾವು ಮೊದಲಿಗೆ ಹದಿನೈದು ಅಂಕದ ಪ್ರಶ್ನೆಯನ್ನು ಬರೆದು ಕೊನೆಯದಾಗಿ ಐದು ಅಂಕದ ಪ್ರಶ್ನೆಯನ್ನು ಬರಿಬಹುದಾ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿರ್ತದೆ ಅಲ್ವಾ? ಬರಿಬಹುದು, ಖಂಡಿತವಾಗಿಯೂ ಕೂಡ ಯಾವುದನ್ನು ಕೂಡ ಮೊದಲಿಗೆ ನೀವು ಬರಿಬಹುದು. ಆದರೆ ಆ ವಿಭಾಗದ ಹೆಸರು ಮತ್ತು ಪ್ರಶ್ನೆಯ ಸಂಖ್ಯೆಯನ್ನು ಸರಿಯಾಗಿ ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ನಮೂದಿಸಿರಬೇಕು. ಒಂದು ವೇಳೆ ನೀವು ವಿಭಾಗವನ್ನು ಸರಿಯಾಗಿ ಬರೀಲಿಲ್ಲ ಅಂತಾದರೆ ಅವರು ಉತ್ತರಗಳನ್ನು ನೋಡಿ ಯಾವುದಿದು ಉತ್ತರ ಅಂತ ಅವರಿಗೆ ಒಂದು ರೀತಿಯ ಗೊಂದಲಗಳು ಉಂಟಾಗ್ತದೆ. ಇದರಿಂದ ನಿಮಗೆ ಅಂಕಗಳು ಸಿಗದೇ ಇರಬಹುದು. ಆದ್ದರಿಂದ ನೀವು ಒಂದು ವೇಳೆ ಹದಿನೈದು ಅಂಕದ ಪ್ರಶ್ನೆಯನ್ನು ಮೊದಲಿಗೆ ಬರಿತೀರಿ ಅಂತಾದರೆ ಏನು ಮಾಡಬೇಕು ಅಂತ ನಾನಿವತ್ತು ಹೇಳ್ತಾ ಹೋಗ್ತೇನೆ. ವಿಭಾಗ ಸಿ ಅಂತ ಬರೀರಿ. ಮೊದಲಿಗೆ ವಿಭಾಗ ಸಿ ಅಂತ ಬರೆದು ನಂತರ ನೀವು ಅದರಲ್ಲಿ ಎ ನಾಲ್ಕು ಅಂಕಗಳ ನಾಲ್ಕು ಪ್ರಶ್ನೆಗಳನ್ನು ಕೊಡ್ತಾರೆ. ಹದಿನೈದು ಅಂಕದ ಪ್ರಶ್ನೆಯಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ನೀವು ಅದರಲ್ಲಿ ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾದ್ರೆ ಇಲ್ಲಿ ಹದಿನೈದು ಅಂಕ ಕೊಟ್ಟಿರ್ತಾರೆ. ಆದ್ದರಿಂದ ನಿಮ್ಮ ಉತ್ತರಗಳು ನಾಲ್ಕರಿಂದ ಐದು ಪುಟದಷ್ಟು ನಿಮ್ಮ ಉತ್ತರಗಳು ಬೇಕು ಸ್ನೇಹಿತರೆ. ಇನ್ನೂ ತುಂಬ ಜನ ಕೇಳುವಂತಹ ಪ್ರಶ್ನೆ, ಇಷ್ಟೇ ಪುಟವನ್ನು ಬರಿಬೇಕು ಅಂತ ನಿಯಮ ಇದೆಯಾ ಅನ್ನುವಂಥದ್ದು. ಇಲ್ಲ, ಖಂಡಿತವಾಗಿಯೂ ಕೂಡ ಯಾವುದೇ ಒಂದು ನಿಯಮ ಇದರ ಬಗ್ಗೆ ಇಲ್ಲ.
ನಾಲ್ಕು ಪುಟ ಬರಿಬೇಕು, ಐದು ಪುಟದಷ್ಟು ಉತ್ತರ ಇರಬೇಕು, ಆರು ಪುಟದಷ್ಟು ಉತ್ತರ ಇರಬೇಕು ಅಂತ ಯಾವುದೇ ನಿಯಮ ಇಲ್ಲ. ನಾನಿಲ್ಲಿ ಹೇಳ್ತಾ ಇರುವಂಥದ್ದು ನಮ್ಮ ಸಮಯವನ್ನು ಹೊಂದಿಕೊಂಡು ನಮ್ಮ ಒಂದು ಪರೀಕ್ಷೆಯ ಸಮಯ ಮೂರು ಗಂಟೆಗಳ ಸಮಯ ನಮಗೆ ಕೊಟ್ಟಿರ್ತಾರಲ್ವ, ಆ ಸಮಯದಲ್ಲಿ ನಮಗೆ ಅವರು ಕೊಟ್ಟಿರುವಂಥ ಎಲ್ಲ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು ಅಂತಾದರೆ ಈ ರೀತಿಯ ನಾವು ಅಂದಾಜಿಯ ಮೇರೆಗೆ ಒಂದು ಅಂದಾಜಿಯಲ್ಲಿ ನಾವು ಪುಟವನ್ನು ಬರೆಯುವಂಥದ್ದು. ಸಾಧಾರಣವಾಗಿ ನೀವು ಹದಿನೈದು ಅಂಕಕ್ಕೆ ನಾಲ್ಕರಿಂದ ಐದು ಪುಟದಷ್ಟು ನಿಮ್ಮ ಉತ್ತರಗಳು ಇರಬೇಕು. ಇನ್ನು ಕಡಿಮೆ ಬರೆದ್ರೆ ಏನು ತೊಂದರೆ ಅಂತ ಕೇಳ್ಬೋದು. ಕಡಿಮೆ ಬರೆದ್ರೆ ಏನೂ ತೊಂದರೆ ಇಲ್ಲ, ಆದರೆ ಅಂಕಗಳಲ್ಲಿ ವ್ಯತ್ಯಾಸ ಉಂಟಾಗ್ತದೆ. ಒಂದು ವೇಳೆ ನೀವು ಕಡಿಮೆ ಬರೆದಿದ್ದೀರಾ, ನಿಮ್ಮ ಒಂದು ಪ್ರಶ್ನೆಯಲ್ಲಿ ಉತ್ತರಗಳು ಸಂಪೂರ್ಣವಾಗಿ ಇದೆ, ನೀವು ಪಾಯಿಂಟ್ಸ್ ಬರೆದಿದ್ದೀರಾ, ಆ ಪಾಯಿಂಟ್ಸಿಗೆ ತಕ್ಕ ವಿವರಣೆ ಇದೆ ಅಂತ ಹೇಳಿದರೆ ಖಂಡಿತವಾಗಿಯೂ ನಿಮಗೆ ಸಂಪೂರ್ಣ ಅಂಕಗಳನ್ನು ಅವರು ಕೊಡ್ತಾರೆ. ಸಂಪೂರ್ಣ ಅಂತ ಹೇಳಿ ಹದಿನೈದಕ್ಕೆ ಹದಿನೈದು ಅಂಕ ಕೊಡ್ತಾರೆ ಅಂತ ಏನೂ ಇಲ್ಲ, ಆದರೆ ನಿಮಗೆ ಒಂದು ಹನ್ನೆರಡು ಹದಿಮೂರು ಈ ರೀತಿಯ ಅಂಕಗಳು ಖಂಡಿತವಾಗಿಯೂ ಸಿಗ್ತದೆ. ಯಾಕೆ ಅಷ್ಟು ಪುಟ ಬರೀಬೇಕು ಅಂತ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಿಮ್ಮ ಪಾಯಿಂಟ್ಸ್ಗಳ ಜೊತೆಗೆ ಉತ್ತರಗಳಿರಬೇಕು. ಯಾವುದೇ ಉತ್ತರವನ್ನು ನೀವು ಬರೀರಿ, ಆದರೆ ಪಾಯಿಂಟ್ಸನ್ನು ಹಾಕಿ ಉತ್ತರವನ್ನು ಬರೀರಿ. ನಿಮ್ಮ ಪಾಯಿಂಟ್ಸ್ಗಳು ಸರಿಯಾದ ಪ್ರಶ್ನೆಗೆ ಸರಿಯಾದ ಉತ್ತರದ ರೀತಿಯಲ್ಲಿ ಪಾಯಿಂಟ್ಸ್ಗಳಿರಬೇಕು. ಆ ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಅವರು ನಿಮಗೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಪಾಯಿಂಟ್ಸ್ಗಳನ್ನು ಬರೆದು ವಿವರಣೆಯನ್ನು ಬರಿಬೇಕಾದ್ರೆ ಪುಸ್ತಕದಲ್ಲಿರುವ ರೀತಿಯಲ್ಲೇ ಇರಬೇಕಾ ಅಂತ ಕೇಳ್ತೀರಾ? ಇಲ್ಲ, ಪುಸ್ತಕದಲ್ಲಿರಬೇ ಇರುವ ರೀತಿಯಲ್ಲಿ ನೀವು ಬರಿಬೇಕು ಅಂತ ಇಲ್ಲ. ಪಾಯಿಂಟ್ಸನ್ನು ಸರಿಯಾಗಿ ಬರೀರಿ, ವಿವರಣೆಯನ್ನು ನಿಮಗೆ ಎಷ್ಟು ಸಾಧ್ಯವೋ, ನಿಮಿನ್ ನಿಮ್ಮಿಂದ ಎಷ್ಟು ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯವೋ ಅಷ್ಟು ವಿವರಣೆಯನ್ನು ನೀವು ಕೊಡ್ತಾ ಹೋಗಬೇಕು. ಇನ್ನು ಹತ್ತು ಅಂಕದ ಪ್ರಶ್ನೆಗಳು ಹಾಗೆ ಐದು ಅಂಕದ ಪ್ರಶ್ನೆಗಳು. ಹತ್ತು ಅಂಕದ ಪ್ರಶ್ನೆಗೆ ಎಷ್ಟು ಉತ್ತರವನ್ನು ಬರೀಬೇಕು? ಇಲ್ಲಿ ನೀವು ಮೂರರಿಂದ ನಾಲ್ಕು ಪುಟದಷ್ಟು ನಿಮ್ಮ ಉತ್ತರಗಳು ಬೇಕು. ಪಾಯಿಂಟ್ಸ್ಗಳನ್ನು ಬರೆದು ವಿವರಣೆಯನ್ನು, ನಿಮಗೆ ಏನು ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ, ಹೇಗೆ ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ, ಅದೇ ರೀತಿಯಲ್ಲಿ ಬರಿತಾ ಹೋಗುವಂಥದ್ದು. ಇಲ್ಲಿ ಪರೀಕ್ಷೆಯನ್ನು ಬರಿಬೇಕಾದ್ರೆ ನೀವು ಆಲೋಚನೆ ಮಾಡಿಕೊಂಡು ಕೂತ್ಕೊಳ್ಬಾರ್ದು. ಅದು ಸಮಯ ಹಾಳು ಮಾಡಿಕೊಂಡು ಕೂತ್ಕೊಂಡ್ರೆ ಕೊನೆಯದಾದ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಮಯ ಇರುವುದಿಲ್ಲ. ಕನ್ನಡದಲ್ಲಂತೂ ನೀವು ಸಮಯ ಸ್ವಲ್ಪ ಕೂಡ ಹಾಳು ಮಾಡಬಾರ್ದು, ತುಂಬಾ ಫಾಸ್ಟಾಗಿ ಬರಿಬೇಕು.
ಅಂಥದ್ರಲ್ಲಿ ಕನ್ನಡದಲ್ಲಿ ತುಂಬಾ ಪ್ರಶ್ನೆಗಳಿದೆ. ಈಗ ಸಂದರ್ಭ ಸ್ವಾರಸ್ಯ ಇರ್ಬೋದು, ಸಂದರ್ಭ ಸಹಿತ ಇರ್ಬೋದು, ಅರ್ಥಗಳನ್ನು ಬರೆಯುವಂಥದ್ದು, ಟಿಪ್ಪಣಿ ಬರೆಯುವಂಥದ್ದು, ಈ ರೀತಿಯ ಪ್ರಶ್ನೆಗಳಿರುವುದರಿಂದ ನಮಗೆ ಸಮಯ ಸಾಕಾಗುವುದಿಲ್ಲ. ಅದರಿಂದ ಕನ್ನಡ ಪರೀಕ್ಷೆಗಳನ್ನೆಲ್ಲ ಬರಿಬೇಕಾದ್ರೆ ತುಂಬಾ ಫಾಸ್ಟಾಗಿ ಬರೆದು ನೀವು ಆದಷ್ಟು ಎಲ್ಲವನ್ನು ಕೂಡ ಕವರ್ ಮಾಡ್ತಾ ಹೋಗಬೇಕು. ಇನ್ನುಳಿದಿರುವಂತಹ ವಿಷಯಗಳಲ್ಲೂ ಕೂಡ ಹಾಗೆ ಸಮಯ ಹಾಳು ಮಾಡಿದರೆ ನಿಮಗೆ ಅಷ್ಟು ಪುಟಗಳಷ್ಟು ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆವಾಗ ನೀವೇನು ಮಾಡ್ತೀರಾ, ಎರಡು ಮೂರು ಎರಡು ಪುಟದಲ್ಲಿ ನಿಮ್ಮ ಉತ್ತರವನ್ನು ಮುಗಿಸಿ ಮುಂದಿನ ಪ್ರಶ್ನೆಗೆ ಹೋಗ್ತೀರಾ ಅಲ್ವಾ? ಆದರೆ ನೀವು ಆ ರೀತಿಯಾಗಿ ಮಾಡೋದಕ್ಕಿಂತ ಒಂದು ಪ್ರಶ್ನೆಯನ್ನು ಬರೀರಿ, ಅದಕ್ಕೆ ಅರ್ಥವನ್ನು ಬರೀರಿ, ಮೊದಲಿಗೆ ಸ್ವಲ್ಪ ಪೀಠಿಕೆಯನ್ನು ಬರೀರಿ. ಈಗ ಸಾರ್ವಜನಿಕ ಆಡಳಿತದ ಮಹತ್ವ ಅಂತ ಕೇಳಿದ್ದಾರೆ, ಮೊದಲಿಗೆ ಸ್ವಲ್ಪ ಪೀಠಿಕೆಯನ್ನು ಹಾಕಿ, ಅಂದರೆ ಒಂದು ವಿಷಯದ ಪೂರ್ವಜ್ಞಾನವನ್ನು ಕೊಡುವಂಥದ್ದು. ಅವರಿಗೆ ಒಂದು ಸಾರ್ವಜನಿಕ ಆಡಳಿತದ ಬಗ್ಗೆ ಈ ರೀತಿ ಎಲ್ಲ ಮಾಡಿದರೆ ಒಳ್ಳೆಯದು, ನಾವು ಸಾರ್ವಜನಿಕ ಆಡಳಿತವನ್ನು ಉತ್ತಮವಾಗಿ ನಡೆಸಿಕೊಂಡು ಹೋಗಬೇಕು, ಆ ರೀತಿಯ ಒಂದು ಪೀಠಿಕೆಯನ್ನು ಕೊಡಿ. ಅದಾದ ನಂತರ ಸಾರ್ವಜನಿಕ ಆಡಳಿತದ ಅರ್ಥವನ್ನು ಬರಿಬೇಕು. ನೀವು ಸಾರ್ವಜನಿಕ ಆಟ ಆಡಳಿತದ ಅರ್ಥವನ್ನು ಬರೆದು ಸಾರ್ವಜನಿಕ ಆಡಳಿತದ ವ್ಯಾಖ್ಯೆಗಳು ನೆನಪಿದ್ರೆ ಆ ವ್ಯಾಖ್ಯೆಗಳನ್ನು ಬರಿಬೇಕು. ಅದಾದ ನಂತರದಲ್ಲಿ ನೀವು ವಿವರಣೆಯನ್ನು ಕೊಡುವಂಥದ್ದು, ಸಾರ್ವಜನಿಕ ಆಡಳಿತದ ಮಹತ್ವ ಅಥವಾ ಪ್ರಾಮುಖ್ಯತೆ ಅಂತ ಹಾಕಿ ಅದಕ್ಕೆ ಇರುವಂತಹ ಪಾಯಿಂಟ್ಸ್ಗಳನ್ನೆಲ್ಲ ಅದರ ಕೆಳಗಡೆ ಬರಿತಾ ಹೋಗಬೇಕು. ನಂತರ ಒಂದೊಂದು ಪಾಯಿಂಟ್ಸನ್ನು ವಿವರಿಸ್ತಾ ವಿವರಿಸ್ತಾ ಹೋಗುವಂಥದ್ದು. ಈ ರೀತಿಯಾಗಿ ಮಾಡಿ ಕೊನೆಯದಾದ ಪುಟಕ್ಕೆ ಬಂದಾಗ, ಈಗ ಹತ್ತು ಅಂಕದ ಪ್ರಶ್ನೆಗೆ ಮೂರರಿಂದ ನಾಲ್ಕು ಪುಟದಷ್ಟು ನೀವು ಬರಿತಾ ಇದ್ದೀರಿ ಅಂತಾದರೆ ಕೊನೆಯದಾಗಿ ಮುಕ್ತಾಯಕ್ಕೋಸ್ ಮುಕ್ತಾಯ ಮಾಡಲಿಕ್ಕೆ ಒಂದು ಕಾಲು ಪುಟದಷ್ಟು ನೀವು ಅಲ್ಲಿ ಬಿಡಬೇಕಾಗ್ತದೆ. ಅಲ್ಲಿ ನೀವು ಸಂಪೂರ್ಣವಾಗಿ ಆ ಒಂದು ವಿಷಯದ ಮುಕ್ತಾಯದ ವಿಚಾರಗಳನ್ನು ಬರಿತಾ ಹೋಗಬೇಕು. ಅದಾದ ನಂತರ ಬರುವಂಥದ್ದು ಐದು ಅಂಕದ ಪ್ರಶ್ನೆ. ಐದು ಅಂಕದ ಪ್ರಶ್ನೆಯಲ್ಲಿ ವಿಭಾಗ ಎಯಲ್ಲಿ, ಅಂದರೆ ಅದಾದ ನಂತರ ಕೊನೆಯದಾಗಿ ಅಲ್ಲ, ವಿಭಾಗ ಎಯಲ್ಲಿ ಬರುವಂಥದ್ದೇ ಐದು ಅಂಕದ ಪ್ರಶ್ನೆ. ಐದು ಅಂಕದ ಪ್ರಶ್ನೆಗೆ ನೀವು ಒಂದೂವರೆ ಪುಟದಷ್ಟು ಉತ್ತರಗಳು ಇರಬೇಕು. ಒಂದೂವರೆ ಪುಟದಷ್ಟು ಉತ್ತರಗಳನ್ನು ಬರೆದ್ರೆ ನಿಮಗೆ ಒಳ್ಳೆಯ ಅಂಕಗಳು ಕೂಡ ಸಿಗ್ತದೆ. ಇನ್ನು ವಿಭಾಗ ವಿ ಎ, ವಿಭಾಗ ಬಿ, ವಿಭಾಗ ಸಿ ಸಿ ಈ ರೀತಿಯಲ್ಲಿದ್ದಾಗ ಈಗ ನಿಮಗೆ ಮೂರು ಗಂಟೆಯ ಪರೀಕ್ಷೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಇದೆ ಅಂತ ಇಟ್ಕೊಳ್ಳಿ. ಇಲ್ಲಿ ನೀವು ಐದು ಅಂಕದ ಪ್ರಶ್ನೆಯನ್ನು ಅರ್ಧ ಗಂಟೆಯೊಳಗೆ, ಅಂದರೆ ಸಾಧಾರಣವಾಗಿ ಒಂಬತ್ತರಿಂದ ಒಂಬತ್ತುವರೆಯ ಒಳಗಡೆ ನೀವು ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರ್ತಾಗಬೇಕು. ನಾಲ್ಕು ಪ್ರಶ್ನೆ ಅಂದರೆ ಹತ್ತು ನಿಮಿಷಗಳ ಕಾಲದಲ್ಲಿ ಒಂದೂವರೆ ಪುಟದಷ್ಟು ನೀವು ಬರಿಬೇಕು. ಅಷ್ಟು ಫಾಸ್ಟಾಗಿ ನೀವು ಉತ್ತರವನ್ನು ಬರಿತಾ ಹೋಗಬೇಕು.
ಪಾಯಿಂಟ್ಸ್ಗಳನ್ನು ಬರೀರಿ. ಆ ಪಾಯಿಂಟ್ಸ್ಗಳನ್ನು ಸ್ವಲ್ಪ ದೂರ ದೂರದಲ್ಲಿ ಬರೀರಿ. ಆ ಪಾಯಿಂಟ್ಸ್ಗಳ ಒಳಗೆ ಸ್ವಲ್ಪ ವಿವರಣೆಯನ್ನು ಕೊಡಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಬೇಗ ಪುಸ್ತಕಗಳನ್ನು, ಬೇಗ ಉತ್ತರ ಪತ್ರಿಕೆಯನ್ನು ತುಂಬಿಸಲಿಕ್ಕೆ ಅಥವಾ ನಿಮ್ಮ ಒಂದು ಉತ್ತರ ಪತ್ರಿಕೆಯನ್ನು ಬೇಗ ಕವರ್ ಮಾಡಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ಇನ್ನು ಐದು ಅಂಕದ ಪ್ರಶ್ನೆಯಲ್ಲಿ ಅವರು ಆರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ನಾವು ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಯಾಕಂದರೆ ಅಲ್ಲಿ ಆಯ್ಕೆಗಳನ್ನು ಮಾಡಿಕೊಳ್ಳೋದ್ರೆ ಆಯ್ಕೆಗಳನ್ನು ಮಾಡಿಕೊಡಲಿಕ್ಕೆ ನಮಗೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ನಾವು ಆದಷ್ಟು ಪಾಯಿಂಟ್ಸ್ಗಳಿರುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿಕೊಳ್ಬೇಕು. ಯಾವ ಉತ್ತರದಲ್ಲಿ ಪಾಯಿಂಟ್ಸ್ಗಳು ತುಂಬಾ ಇದೆ ಅಂತ ನಿಮಗೆ ಮೊದಲೇ ಗೊತ್ತಿರ್ತದಲ್ವ, ಆ ಒಂದು ಪ್ರಶ್ನೆಗಳನ್ನೇ ನೀವು ಆಯ್ಕೆ ಮಾಡಿಕೊಳ್ಬೇಕು. ಅದು ಐದು ಅಂಕದ ಪ್ರಶ್ನೆ ಆದರೂ ಕೂಡ ಅದೇ ರೀತಿ ಆಯ್ಕೆ ಮಾಡಿಕೊಳ್ಬೇಕು. ಹತ್ತು ಅಂಕದ ಪ್ರಶ್ನೆ ಆದರೂ ಕೂಡ ಅದೇ ರೀತಿ ಆಯ್ಕೆ ಮಾಡಿಕೊಳ್ಳಿ. ಹದಿನೈದು ಅಂಕದ ಪ್ರಶ್ನೆ ಕೂಡ ಹಾಗೆ ತುಂಬಾ ಪಾಯಿಂಟ್ಸ್ ಗೊತ್ತಿರುವಂತಹ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಳ್ಳಿ. ತುಂಬ ಪಾಯಿಂಟ್ಸ್ಗಳು ಇರುವಂತಹ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಳ್ಳಿ. ಈ ರೀತಿ ಆಯ್ಕೆ ಮಾಡಿಕೊಳ್ಳೋದ್ರಿಂದ ನಿಮಗೆ ಬೇಗ ಆ ಒಂದು ಮೂರರಿಂದ ನಾಲ್ಕು ಪುಟದಷ್ಟು ಕವರ್ ಮಾಡಲಿಕ್ಕೆ ನಿಮಗೆ ಸಾಧ್ಯ ಆಗ್ತದೆ. ಪಾಯಿಂಟ್ಸ್ಗಳನ್ನು ಆರಂಭದಲ್ಲಿ ಬರೆದು ನಂತರ ಒಂದೊಂದು ಪಾಯಿಂಟ್ಸನ್ನು ಒಂದೊಂದು ಪುಟದಲ್ಲಿ ಬರೀತಾ ಬರಿತಾ ಹೋಗಬೇಕು. ಒಂದು ಪುಟದಕ್ಕೆ ಒಂದು ಎರಡು ಪಾಯಿಂಟ್ಸ್ಗಳನ್ನು ಬರಿತಾ ನಾವು ಕೊನೆಯದಾಗಿ ಮುಕ್ತಾಯವನ್ನು ಕೂಡ ಬರಿಬೇಕು. ನಿಮಗೆ ಸಮಯವನ್ನು ನೋಡಿಕೊಂಡು ಎಲ್ಲವನ್ನು ಕೂಡ ಫಾಸ್ಟಾಗಿ ಬರಿಬೇಕು. ನಂತರ ಹದಿನೈದು ಅಂಕದ ಪ್ರಶ್ನೆಗೆ ಅರ್ಧ ಗಂಟೆ, ಒಂದು ಪ್ರಶ್ನೆಗೆ ಅರ್ಧ ಗಂಟೆಗಳ ಕಾಲ ನಮಗೆ ಸಮಯ ಬೇಕೇ ಬೇಕು. ಯಾಕಂದರೆ ನಾವು ನಾಲ್ಕರಿಂದ ಐದು ಪುಟದಷ್ಟು ಉತ್ತರವನ್ನು ಬರಿಬೇಕಾದ್ರೆ ನಮಗೆ ಅರ್ಧ ಗಂಟೆಗಳ ಸಮಯ ಬೇಕು. ಅಂದರೆ ಕೊನೆಯ ಅರ್ಧ ಗಂಟೆ, ಈಗ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ವಿಭಾಗ ಸಿಯನ್ನು ಬರೀಲಿಕ್ಕೆ ಅಂತಲೇ ನಾವು ಮೀಸಲಿಡಬೇಕು. ಹನ್ನೆರಡರಿಂದ ಹನ್ನೆರಡೂವರೆ ಗಂಟೆ ತನಕ ಒಂದು ಪ್ರಶ್ನೆ, ಹನ್ನೆರಡುವರೆಯಿಂದ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ತನಕ ಮತ್ತೊಂದು ಪ್ರಶ್ನೆ. ಎರಡು ಅಂಕದ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಒಂದು ಗಂಟೆಗಳ ಕಾಲ ಬೇಕು ನಮಗೆ. ಇನ್ನು ಹತ್ತು ಅಂಕದ ಪ್ರಶ್ನೆಗಳನ್ನು ನೋಡಿದರೆ ಎಷ್ಟು ಗಂಟೆಗಳ ಕಾಲ ಬೇಕು ಅಂತ ಹೇಳಿದರೆ, ಇಲ್ಲಿ ಮೂರು ಪ್ರಶ್ನೆಗೆ ನಾವು ಉತ್ತರವನ್ನು ಬರಿಬೇಕಾಗ್ತದೆ. ಮೂರು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾದ್ರೆ ನಮಗೆ ಹದಿನೈದು ನಿಮಿಷಗಳ ಕಾಲಾವಕಾಶ ಬೇಕು. ಒಂದು ಪ್ರಶ್ನೆಗೆ ಹದಿನೈದು ನಿಮಿಷಗಳ ಕಾಲಾವಕಾಶ ಬೇಕು. ಅದರಿಂದ ಒಂದು ಮುಕ್ಕಾಲು ಗಂಟೆಗಳ ಕಾಲ ನಮಗೆ ಹತ್ತು ಅಂಕದ ಪ್ರಶ್ನೆಗಳನ್ನು ಬರೀಲಿಕ್ಕೆ ಬೇಕಾಗಿರುವಂಥದ್ದು. ನಂತರ ಉಳಿದಿರುವಂಥದ್ದು ಐದು ಅಂಕದ ಪ್ರಶ್ನೆಗಳನ್ನು ಬರೀಲಿಕ್ಕೆ ನಾವು ಇಡಬೇಕು. ಯಾಕಂದರೆ ಅಲ್ಲಿ ಆ ನಾಲ್ಕು ಪ್ರಶ್ನೆಗಳು ನಾವು ಐದು ಅಂಕದ ಪ್ರಶ್ನೆಯನ್ನು ಬರಿಬೇಕಾಗಿರುವಂಥದ್ದು, ನಾಲ್ಕು ಪ್ರಶ್ನೆಗಳಿರ್ತದೆ. ಅದರಿಂದ ನಾವು ಈ ರೀತಿಯಾಗಿ ಸಮಯವನ್ನು ಹೊಂದ್ ಹೊಂದಾಣಿಕೆಯನ್ನು ಮಾಡಿಕೊಂಡು, ಹೊಂದಿಕೆ ಮಾಡಿಕೊಂಡು ಬರೆದರೆ ಬೇಗ ಎಲ್ಲವನ್ನು ಕೂಡ ಬರೆದಾಗ್ತದೆ. ಇಲ್ಲಾಂತಾದರೆ ನಾವು ಯೋಚನೆ ಮಾಡ್ಕೊಂಡು ಯೋಚನೆ ಮಾಡಿಕೊಂಡು ಕೂತ್ಕೊಂಡ್ರೆ ಸಮಯ ಬೇಗನೆ ಹೋಗ್ತದೆ, ಮತ್ತು ಕೊನೆಯದಾಗಿ ಪರೀಕ್ಷೆಗೆ ಬರೀಲಿಕ್ಕೆ ಸಮಯ ಕೂಡ ಇರೋದಿಲ್ಲ. ಇಲ್ಲಿ ಏನು ಮಾಡಿ ಅಂತ ಹೇಳಿದರೆ, ಪ್ರತಿಯೊಂದು ಪ್ರಶ್ನೆಗೆ ಪಾಯಿಂಟ್ಸ್ಗಳನ್ನು ಆಲೋಚನೆ ಮಾಡಿಕೊಳ್ಳಿ, ಪಾಯಿಂಟ್ಸ್ಗಳನ್ನು ಬರೀರಿ, ಪಾಯಿಂಟ್ಸ್ಗಳನ್ನು ಬರೆದು ನಂತರ ವಿವರಣೆಯನ್ನು ಕೊಡಬೇಕು. ಈ ರೀತಿಯಾಗಿ ಮಾಡಿಕೊಳ್ಳಿ.
ನಿಮಗೆ ಇನ್ನೇನಾದರೂ ಈ ವಿಚಾರದ ಬಗ್ಗೆ ಇನ್ನಷ್ಟು ವಿಚಾರಗಳೇನಾದರೂ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಸಾಧ್ಯ ಆದರೆ ನನಗೆ ಗೊತ್ತಿರುವಷ್ಟು ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನು ಮತ್ತೊಂದು ವಿಷಯ ಅಂತ ಹೇಳಿದರೆ, ಎಲ್ಲ ಪ್ರಶ್ನೆ ಕೂಡ ಉತ್ತರವನ್ನು ಬರೆದು ಬನ್ನಿ, ಸ್ಕಿಪ್ ಮಾಡಬೇಡಿ. ನನಗೆ ಗೊತ್ತಿಲ್ಲ, ಆ ಉತ್ತರ ನಾನು ಕಲೀಲಿಲ್ಲ ಎನ್ನುವಂಥದ್ದು ಬೇಡ. ಪ್ರತಿಯೊಂದು ಪ್ರಶ್ನೆ ಕೂಡ ಉತ್ತರವನ್ನು ಬರೆದು ಬನ್ನಿ. ನಿಮಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಗೊತ್ತು ಬರೆದು ಬನ್ನಿ, ಬಿಟ್ಟು ಬರಬೇಡಿ. ಯಾವ ಪ್ರಶ್ನೆಯನ್ನು ಕೂಡ ಬಿಟ್ಟು ಬರಬೇಡಿ. ಅವರು ಕೊಟ್ಟಿರುವ ಆಯ್ಕೆಗಳ ರೀತಿಯಲ್ಲಿ ನಾಲ್ಕು ಪ್ರಶ್ನೆ ಅಂತ ಹೇಳಿದರೆ ನಾಲ್ಕು ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಉತ್ತರವನ್ನು ಬರೆದು ಬನ್ನಿ. ಪಾಯಿಂಟ್ಸ್ ರೀತಿಯಲ್ಲೇ ಬರೀರಿ, ಪಾಯಿಂಟ್ಸನ್ನು ಹಾಕಿ ಪಾಯಿಂಟ್ಸ್ ರೀತಿಯಲ್ಲಿ ವಿವರಣೆಯನ್ನು ಕೊಡ್ತಾ ಬನ್ನಿ. ಈ ರೀತಿಯಾಗಿ ಎಲ್ಲ ಪ್ರಶ್ನೆ ಕೂಡ ನೀವು ಹಾಗೆಯೇ ಮಾಡಬೇಕು, ಬಿಟ್ಟು ಬರಬೇಡಿ. ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ ಸ್ನೇಹಿತರೆ. ಇನ್ನೇನಾದರೂ ನಿಮಗೆ ಈ ಈ ವಿಚಾರವಾಗಿ ಕೇಳಲಿಕ್ಕಿದ್ರೆ ಖಂಡಿತವಾಗಿಯೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸಾಧ್ಯ ಆದದ್ದನ್ನು, ನನಗೆ ಗೊತ್ತಿರುವಂಥ ವಿಚಾರಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.